ಸರ್, ನಿಮ್ಮ ವೃತ್ತಿ ಬದುಕಿನಲ್ಲಿ ವೆರಿ ರೇರ್ ಈ ತರ ಒಬ್ಬ ಕಲಾವಿದರನ್ನ ನಾವು ನೋಡೋದು ಅನ್ಸುತ್ತೆ. ಯಾಕೆಂದ್ರೆ ಯಾರು ನಿಮಗೆ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಟ್ಟು ನಿಮ್ಮ ಸಿನಿಮಾವನ್ನ ಗೆಲ್ಲಿಸಿ ಅಥವಾ ನಿಮಗೊಂದು ದೊಡ್ಡ ಮಟ್ಟದ ಸ್ಟಾರ್ ಪಟ್ಟವನ್ನ ಕೊಟ್ಟರು, ಆ ಒಬ್ಬ ನಿರ್ದೇಶಕ ಕುಗ್ಗಿದಾಗ, ಶಕ್ತಿಹೀನರಾದಾಗ ಅವ್ರಿಗೊಂದು ಚೇತರಿಕೆ ಕೊಡುವಂತ ಒಂದು ಇನಿಷಿಯೇಟ್ ಮಾಡ್ತೀರಾ. ಏಯ್, ಈ ಒಬ್ಬ ಕಲಾವಿದ ಈ ತರ ಪಾತ್ರವನ್ನ ಮಾಡಿ ಗೆಲ್ಲೋಕ್ ಸಾಧ್ಯ ಅಂತ ಪ್ರೂವ್ ಮಾಡ್ತೀರಾ. ವಂಡರ್. 80ರ ದಶಕದ ಪ್ರಾರಂಭದಲ್ಲಿ ನಡೆದಂತಹ ಅದ್ಭುತ Kannada Cinema ಜಗತ್ತಿನಲ್ಲಿ ಚಿತ್ರದ ಹೆಸರು ಮಾನಸ ಸರೋವರ.
ಮಾನಸ ಸರೋವರ ಪುಟ್ಟಣ್ಣಜಿ, ಅದು ಹೇಗಾಯಿತು ಏನಾಯಿತು ಬೇಕಾದ ಸಲ ಹೇಳಿದ್ದೀನಿ.
ಕರೆಕ್ಟ್.
ಬೇಕಾದ ಸಲ ಹೇಳಿದ್ದೀನಿ, ಜನಕ್ಕೂ ಎಲ್ಲ ಗೊತ್ತು. ನನಗೆ ನನ್ನ ಗುರುಗಳು ಕಷ್ಟದಲ್ಲಿದ್ದರು ಅಂತ ನಾನು ಮಾಡಿದ್ದಲ್ಲ, ಮಾಡಬೇಕಾದಂಥ ಒಂದು ಒತ್ತಡ ಅಂತಲೂ ಅಲ್ಲ, ಆಸೆ ನನಗೆ. ನನ್ನ ಬೆಳಕಿಗೆ ತಂದರು, ನನ್ನ ನಿಂತ್ಕೊಳ್ಳೋ ಹಾಗೆ ಮಾಡಿದ್ರು ನನ್ನ ಗುರುಗಳು. ಅವ್ರು ಯಾಕೋ ಒಂದು ಸ್ವಲ್ಪ ಡಲ್ ಆಗೋಂಗೆ ಕಾಣಿಸ್ತಾ ಇದೆಯಲ್ಲ, ಡಲ್ ಆಗಬಾರ್ದಲ್ಲ ಅಂದಾಗ ಅದಕ್ಕೆ ಬೇಕಾದಷ್ಟು ಕತೆ ಅದು ಹೇಗಾಗಾಯ್ತು ಏನಾಯ್ತು ಗೊತ್ತಾ?
I know, we all know, correct.
ಆ ಮಾನಸ ಸರೋವರ ಚಿತ್ರ ಇದು ಮಾಡುವಾಗ ಕೊನೆಗೆ ಪ್ರೊಡ್ಯೂಸ್ ಮಾಡ್ತಿದ್ದೀನಿ ನಾನು ಅಂತ ನನ್ನ ವರ್ಗೀಸು ಕಮಲಾಕರ್ ಜೊತೆ ಸೇರಿ ಮಾಡ್ತೀನಿ ಅಂತ ಗೊತ್ತಾದಾಗ ಅವ್ರಿಗೆ ಒಂದೇ ಮಾತು ಹೇಳಿದ್ರು, ಇದುವರೆಗೂ ನೋಡಿರೋ Srinath ನ ಈ ಪಿಕ್ಚರ್ ನೋಡಲ್ಲ, ಇಲ್ಲಿ ಬೇರೆ Srinath ನೇ ನಾನು ತೋರಿಸ್ತೀನಿ, ಇದು ನನ್ನ ಚಾಲೆಂಜ್ ಅಂದರು.
ಹಾಗೆ ಇತ್ತು ಕೂಡ.